ಸಂಪೂರ್ಣ ಮಹಾಭಾರತದ ಕತೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಹದಿನೆಂಟನೆಯ ದಿವಸದ ಯುದ್ಧ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ರಾತ್ರಿ ಕಳೆದು ಮುಂಜಾನೆಯಾಯಿತು. ನಿರ್ಣಾಯಕವಾದ ಹದಿನೆಂಟನೆಯ ದಿವಸದಂದು ಯಾರು ಜಯಿಸುವರೆಂದು ಕಾತರದಿಂದ ಸೂರ್ಯನು ಅರುಣನ ಸಾರಥ್ಯದಲ್ಲಿ ತವಕದಿಂದ ಪೂರ್ವ ದಿಕ್ಕನ್ನೇರಿದಾಗ ಇತ್ತಂಡಗಳ ವೀರರು ನಿತ್ಯಾಹ್ನಿಕಗಳನ್ನು ಮುಗಿಸಿ ಜಟ್ಟಿ ಚಲ್ಲಣ ಕವಚಗಳನ್ನುಟ್ಟು ಸಿದ್ಧರಾದರು. ಮಹಾರ್ಣವವು ಬೋರ್ಗರೆದು ಉಕ್ಕಿ ಬರುವಂತೆ ಎರಡು ಕಡೆಯ ಸೈನಿಕರು ಸಜ್ಜಾಗಿ ಸಮರಾಂಗಣಕ್ಕೆ ಹೊರಟರು. ಸಂಘಟಿತರಾಗಿ ಅನ್ಯೋನ್ಯವಾಗಿ ಒಬ್ಬರು ಮತ್ತೊಬ್ಬರನ್ನು ರಕ್ಷಿಸಿ ಯುದ್ಧ ಮಾಡಲು ಕೌರವ ಪಕ್ಷದಿಂದ ಅಪ್ಪಣೆಯಾಯಿತು. ಕೃಪಾ, ಕೃತವರ್ಮ, ಅಶ್ವತ್ಥಾಮ, ಸೌಬಲರು ತಮ್ಮ ತಮ್ಮ ರಥವನ್ನೇರಿ ಕದನ ಕಣಕ್ಕೆ ಆಗಮಿಸಿದರು. ಇತ್ತ ಪಾಂಡವರು ತಮ್ಮ ಸೈನ್ಯವನ್ನು ವ್ಯೂಹಾಕಾರದಲ್ಲಿ ನಿಲ್ಲಿಸಿ ಮೂರು ವಿಭಾಗಗಳನ್ನಾಗಿ ಮಾಡಿದರು. ಧೃಷ್ಟದ್ಯುಮ್ನ, ಶಿಖಂಡಿ, ಸಾತ್ಯಕಿಯರು ಶಲ್ಯನ ಸೈನ್ಯವನ್ನು ಸಂಹರಿಸುವ ಇಚ್ಛೆಯಿಂದ ಏಕಕಾಲದಲ್ಲಿ ದಾಳಿ ಮಾಡಿದರು. ಅರ್ಜುನನು ಹಾರ್ದಿಕ್ಯನನ್ನು, ಭೀಮಸೇನನು ಕೃಪರನ್ನು ಆಕ್ರಮಿಸಿದರು. ನಕುಲ ಸಹದೇವರು ಶಕುನಿ ಮತ್ತು ಉಲೂಕನನ್ನು ಎದುರುಗೊಂಡರು. ಹದಿನೆಂಟನೆಯ ದಿನ ಯುದ್ಧ ಪ್ರಾರಂಭವಾದಾಗ ಕೌರವನ ಪಕ್ಷದಲ್ಲಿ ಹನ್ನೊಂದು ಸಾವಿರ ರಥಗಳು, ಹತ್ತು ಸಾವಿರದ ಏಳುನೂರು ಆನೆಗಳು, ಎರಡು ಲಕ್ಷ ಕುದುರೆಗಳು, ಮೂರು ಕೋಟಿ ಸೈನಿಕರು ಉಳಿದಿದ್ದರು. ಪಾಂಡವರ ಪಕ್ಷದಲ್ಲಿ ಆರು ಸಾವಿರ ರಥಗಳು, ಆರು ಸಾವಿರ ಆನೆಗಳು, ಹತ್ತು ಸಾವಿರ ಕುದುರೆಗಳು, ಎರಡು ಕೋಟಿ ಪದಾತಿಗಳು ಉಳಿದಿದ್ದರು. ಭಯಾನಕವಾದ ಕಲಹ ಪ್ರಾರಂಭವಾದಾಗ ದೇವಾಸುರ ಸಂಗರದಂತೆ ನಡೆಯಿತು. ಕೆಚ್ಚೆದೆಯ ಅಶ್ವಾರೋಹಿಗಳು ಶಕ್ತಿಯುತವಾಗಿ ವೈರಿಗಳೊಡನೆ ಸಂಘರ್ಷಿಸಿದರು. ವೀರರು ಸಿಡಿಲ ಮರಿಯಂತೆ ಘರ್ಜಿಸಿದರು. ಅನೇಕರು ಆನೆಗಳನ್ನು ಏರಿಕೊಂಡು ಪ್ರಾಸ ಶಕ್ತಿವೃಷ್ಟಿಗಳಿಂದ ಹೊಡೆದರು. ರಥಿಕರು ರಥಿಕರನ್ನು ಆಕ್ರಮಿಸಿ ಶಕ್ತಿ ತೋಮರಗಳಿಂದ ನೋಯಿಸಿದರು. ಅಶ್ವಗಳ ಒದೆತದಿಂದ ಏಳುತ್ತಿದ್ದ ಧೂಳು ನಭೋಮಂಡಲವನ್ನು ವ್ಯಾಪಿಸಿತು. ವಾತಾವರಣದಲ್ಲಿ ರಕ್ತವರ್ಣ ಮತ್ತು ನೆಲದ ಮೇಲೆ ರಕ್ತದ ಹೊಳೆ ಹರಿಯಿತು. ಬೀಳುವವರೆಷ್ಟು, ಬಿದ್ದು ಏಳುವವರೆಷ್ಟು, ಎದ್ದು ಕಾದುವವರೆಷ್ಟು.
ಅಂಕದ ಕೋಳಿಯಂತೆ ಕಾದಿ ಪುನಃ ಬಿದ್ದು ಪ್ರಾಣ ಬಿಡುವವರೆಷ್ಟು? ಗಜಗಳ ಘೀಂಕಾರ, ಶಂಖಗಳ ಘೋಷಗಳಿಂದ ಭೂಮಿ ಪ್ರತಿಧ್ವನಿಸಿ ನಭದಲ್ಲಿ ಸಿಡಿಲು ಗುಡುಗಿದಂತಾಯಿತು. ಮಾದ್ರಿಸುತರಾದ ನಕುಲ ಸಹದೇವರು ಶಲ್ಯನನ್ನು ಆಕ್ರಮಿಸಿದರು. ಆದರೆ ಅವರಿಬ್ಬರ ಪ್ರಯತ್ನ ಸಫಲವಾಗಲಿಲ್ಲ. ನಕುಲನು ಅಲ್ಲಿಂದ ರಥದಲ್ಲಿ ಕರ್ಣನ ಸುಪುತ್ರನಾದ ಚಿತ್ರಸೇನನನ್ನು ಸುತ್ತುವರಿದನು. ಅಸ್ತ್ರವಿದ್ಯಾ ವಿಶಾರದರಾಗಿದ್ದ ಇಬ್ಬರೂ ಅತಿ ಭಯಂಕರವಾಗಿ ಕಲಹಗೈದರು. ಚಿತ್ರಸೇನನಿಂದ ತನ್ನ ಧನುಸ್ಸು ಕತ್ತರಿಸಲ್ಪಟ್ಟಾಗ ನಕುಲನು ರೋಷಗೊಂಡು ಖಡ್ಗ ಮತ್ತು ಗುರಾಣಿಗಳನ್ನೆತ್ತಿ ಅವನ ಶಿರವನ್ನು ಕತ್ತರಿಸಿದನು. ಸಹೋದರನು ಹತನಾದುದನ್ನು ಗಮನಿಸಿ ಕೆರಳಿದ ಸಿಂಹದಂತೆ ಕರ್ಣಕುಮಾರನಾದ ಸುಷೇಣ ಅಸ್ತ್ರಗಳನ್ನು ಮಧ್ಯಪಥದಲ್ಲಿ ಪುಡಿಗೈದು ಮತ್ತೊಂದು ಧನಸ್ಸನ್ನು ಎತ್ತಿಕೊಂಡನು. ಯಮನೋಪಾದಿಯಲ್ಲಿ ನಕುಲನು ಸುಷೇಣ ಸತ್ಯಸೇನರ ನಾಲ್ಕು ಅಶ್ವಗಳನ್ನು ಕೊಂದು ಹಾಕಿದನು ಮತ್ತು ಧನುಸ್ಸಿಗೆ ನಾರಾಚವನ್ನು ಅನುಸಂಧಾನ ಮಾಡಿ ಸತ್ಯಸೇನನ ಧನುಸ್ಸನ್ನು ಕತ್ತರಿಸಿದನು. ಸತ್ಯಸೇನನ ಪರಾಕ್ರಮವನ್ನು ವ್ಯರ್ಥಗೊಳಿಸಿ ಪಾಂಡುಸುತನು ವಿಷಭರಿತ ಸರ್ಪದಂತಿದ್ದ ರಥಶಕ್ತಿಯನ್ನು ಎಸೆದನು. ಆ ಮಹಾಸ್ತ್ರವನ್ನು ತಡೆದುಕೊಳ್ಳಲಾರದೆ ಕರ್ಣಸುತನು ದೊಪ್ಪನೆ ಬಿದ್ದುದನ್ನು ನೋಡಿ ಸುಷೇಣನು ನಕುಲನ ಚತುರಶ್ವಗಳನ್ನು ಸಂಹರಿಸಿ ರಥವಿಹೀನನನ್ನಾಗಿ ಮಾಡಿದನು. ಆಗ ನಕುಲನ ಸುತನಾದ ಸುತಸೋಮನು ಸುಷೇಣನೊಡನೆ ಸಂಗ್ರಾಮಗೈದಾಗ ಸುತಸೋಮನ ವಕ್ಷಸ್ಥಳ ಮತ್ತು ತೋಳುಗಳು ಶರದಿಂದ ಕಳಚಲ್ಪಟ್ಟವು. ಮಗನ ಮರಣದಿಂದ ಕ್ರೋಧಿತನಾದ ನಕುಲನು ಶರಪ್ರವಾಹವನ್ನು ಸುಷೇಣನ ಮೇಲೆ ಹರಿಸಿದನು. ನದಿಯ ಪ್ರವಾಹಕ್ಕೆ ವೃಕ್ಷವು ಕೊಚ್ಚಿ ಹೋಗುವಂತೆ ಪಾಂಡುಸುತನ ಬಾಣಾವಳಿಗಳಿಗೆ ಸುಷೇಣನ ತಲೆ ಉರುಳಿತು. ಅವನ ಮರಣದಿಂದ ಕೌರವ ಪಕ್ಷ ಕಂಗೆಟ್ಟಿತು. ಶಲ್ಯನ ಕೋಪಾಗ್ನಿಯು ಕುದಿಯಿತು. ಮುಂದಿನ ವಿಷಯ ಶಲ್ಯ ಕಾಳಗ. ಧೃತರಾಷ್ಟ್ರ ಮಾದ್ರಾಧಿಪತಿಯ ಸೇಡನ್ನು ವರ್ಣಿಸುವುದು ಅಸಾಧ್ಯ. ಕೃತಾಂತನ ಕ್ರೋಧಾಗ್ನಿಯೋ ಅಥವಾ ಕಾಲರುದ್ರನ ಹಣೆಯಲ್ಲಿರುವ ಅಗ್ನಿನೇತ್ರವೋ ಎಂಬುದನ್ನು ಊಹಿಸಲಾಗದು. ಕುರು ಸೈನ್ಯಕ್ಕೆ ಧೈರ್ಯವನ್ನು ಕೊಟ್ಟು ಶ್ರೇಷ್ಠ ಧನಸ್ಸುಗಳನ್ನು ಆಯ್ದು ಪಾಂಡವರನ್ನು ಸಮೀಪಿಸಿದನು. ಕೆಸರಿನಲ್ಲಿ ಕಾಲು ಸಿಲುಕಿಕೊಂಡ ದುರ್ಬಲ ಮೃಗದಂತೆ ಚಡಪಡಿಸುತ್ತಿರುವ ಕೌರವನ ಸೈನ್ಯಕ್ಕೆ ಶಲ್ಯನು ಅಭಯವನ್ನಿತ್ತನು. ಅವನ ಬಾಣಕ್ಕೆ ಸಾವಿರಾರು ಪ್ರಭದ್ರಕರು ಮತ್ತು ಸೋಮಕರು ನಿಧನರಾದರು. ವೃಕ್ಷದಲ್ಲಿರುವ ಜೇನುಗೂಡಿನಿಂದ ಜೇನು ನೊಣಗಳು ಗುಂಪು ಗುಂಪಾಗಿ ಹೊರಬಂದು ಕಚ್ಚುವಂತೆ ಶಲ್ಯನ ಶರಾವಳಿಗಳು ಪಾಂಡವ ಯೋಧರನ್ನು ಮುತ್ತಿದವು. ಮಾದ್ರೇಶನು ಪ್ರಳಯ ಕಾಲದಲ್ಲಿ ಪ್ರಾದುರ್ಭೂತನಾದ ಯಮನಂತೆ ಅತಿ ಭಯಂಕರನಾದನು.
ಕ್ರುದ್ಧನಾದ ಭೀಮಸೇನನು ಮಾವನನ್ನು ಏಳು ಅಂಬುಗಳಿಂದ ಘಾಸಿಗೊಳಿಸಿದನು. ನಕುಲ ಸಹದೇವರು ಮಾವನ ಮೇಲೆ ಶರಗಳನ್ನು ಹೂಡಿದರು. ಮೋಡಗಳು ಪರ್ವತವನ್ನು ಮುಚ್ಚುವಂತೆ ಪಾಂಡವರಿಂದ ಹೂಡಲ್ಪಟ್ಟ ಕಣೆಗಳು ಅವನನ್ನು ಮುಚ್ಚಿದವು. ಕುರುವೀರರಾದ ಉಲೂಕ, ಶಕುನಿ, ಅಶ್ವತ್ಥಾಮ ತಮ್ಮ ಸೇನಾಧಿಪತಿಯ ರಕ್ಷಣೆಗೆ ಧಾವಿಸಿದರು. ಕೃತವರ್ಮನು ಭೀಮಸೇನನನ್ನು, ಕೃಪರು ಧೃಷ್ಟದ್ಯುಮ್ನನನ್ನು ಘಾಸಿಗೊಳಿಸಿದರು. ಉಳಿದ ಯೋಧರು ದ್ವಂದ್ವ ಯುದ್ಧದಲ್ಲಿ ನಿರತರಾದರು. ಯಮರಾಜನು ಕಾಲದಂಡವನ್ನು ಎತ್ತಿಕೊಂಡಂತೆ ಸಹಸ್ರ ಗಜತ್ರಾಣಿ ಭೀಮನು ತನ್ನ ಗದೆಯನ್ನೆತ್ತಿ ಕೌರವ ಯೋಧರನ್ನು ಸವರಿದಾಗ ಸಹದೇವನು ಶಲ್ಯಪುತ್ರನನ್ನು ಸಂಹರಿಸಿದನು. ಅಶ್ವತ್ಥಾಮನು ದ್ರೌಪದಿಯ ಐದು ಮಕ್ಕಳನ್ನು ಘಾಸಿಗೊಳಿಸಿದನು. ಭೀಮಸೇನನು ತನ್ನ ಮಹಾಗದೆಯಿಂದ ಮಾದ್ರಭೂಪತಿಯ ಚತುರಶ್ವಗಳನ್ನು ಕೊಂದು ಹಾಕಿರುವುದನ್ನು ಅವಲೋಕಿಸಿ ಕುರು ಸೇನಾಧಿಪತಿಯು ಕುಪಿತನಾಗಿ ತೋಮರದಿಂದ ಭೀಮನ ವಕ್ಷಸ್ಥಳವನ್ನು ಇರಿದನು. ಆತನು ಅದನ್ನು ಸಹಿಸಿಕೊಂಡು ಅಸ್ತ್ರವನ್ನು ಮದ್ರರಾಜನ ಸಾರಥಿಯ ಎದೆಗೆ ಗುರಿಯಿಟ್ಟನು. ಸಾರಥಿಯು ಕೆಳ ಬೀಳಲಾಗಿ ಕುರು ಸೇನಾಧಿಪತಿಯು ಕ್ಷಣಕಾಲ ಕಳವಳಚಿತ್ತನಾಗಿ ಹಿಂದಕ್ಕೆ ಸರಿದನು. ಭೀಮನು ಭಯಂಕರವಾದ ಪರಾಕ್ರಮವನ್ನು ವೀಕ್ಷಿಸಿ ಪಾಂಡವ ಸೇನೆ ಹಿಗ್ಗಿತು. ಸಮುದ್ರ ಮಧ್ಯದಲ್ಲಿ ಇರುವ ವಡಬಾನಲದ ಹಾಗೆ ಮಾದ್ರೇಶನು ಪಾಶವನ್ನು ಕೈಗೆತ್ತಿಕೊಂಡನು. ಮದ ತುಂಬಿದ ಗಜರಾಜನಂತಿದ್ದ ಭೀಮನು ತನ್ನ ಗದಾದಂಡದಿಂದ ಬಲವಾಗಿ ಪ್ರಹರಿಸಿದಾಗ ಈರ್ವರು ಮಹಾಗಜಗಳು ತೀವಿಕೊಂಡಂತಿತ್ತು. ಯದುಕುಲೇಶನಾದ ಬಲರಾಮನು ಗದೆಯನ್ನು ಬೀಸುವಂತೆ ಭೀಮನು ಗದೆಯನ್ನು ತಿರುಗಿಸಿದನು. ಅರಿಭಯಂಕರವಾದ ಶಲ್ಯಭೂಪತಿಯ ಗದಾಪ್ರಹಾರವೂ ಕೂಡ ಅತಿ ವೇಗವುಳ್ಳದ್ದಾಗಿತ್ತು. ಇಬ್ಬರೂ ಗೂಳಿಗಳಂತೆ ವರ್ತುಲಾಕಾರದಲ್ಲಿ ಸುತ್ತಿ ಪರಸ್ಪರ ಮರ್ಮಸ್ಥಳವನ್ನು ಭೇದಿಸಲು ಪ್ರಯತ್ನಿಸಿದರು. ಗದಾ ಸಂಘರ್ಷದಿಂದ ಉದ್ಭವಿಸಿದ ನಿನಾದವು ಅಷ್ಟದಿಕ್ಕುಗಳಲ್ಲಿ ಪ್ರತಿಧ್ವನಿಸಿತು. ಪವನಜ ಶಲ್ಯರು ಕಾದಾಡಿ ಕೈ ಸೋತರು. ವಿಫಲನಾದ ಶಲ್ಯನನ್ನು ಕೃಪಾಚಾರ್ಯರು ಇನ್ನೊಂದು ದಿಕ್ಕಿಗೆ ಒಯ್ದರು. ಅನಂತರ ಭೀಮನು ಕ್ಷಣಕಾಲದೊಳಗೆ ಎದ್ದು ಶಲ್ಯನನ್ನು ಆಮಂತ್ರಿಸಿದರೂ ಪ್ರಯೋಜನವಾಗಲಿಲ್ಲ. ಇತ್ತ ಕೌರವನು ಚೇಕಿತಾನನನ್ನು ಅಸ್ತ್ರದಿಂದ ಗಾಯಗೊಳಿಸಿ ಗತಪ್ರಾಣನನ್ನಾಗಿ ಮಾಡಿದನು. ಮೂರು ಸಾವಿರ ಸೈನ್ಯ ಬಲದೊಂದಿಗೆ ಅಶ್ವತ್ಥಾಮನು ಅರ್ಜುನನೊಡನೆ ಕದನ ನಿರತನಾದನು. ವೀರಶ್ರೇಷ್ಠರು ಇಬ್ಬರ ಸಂಗ್ರಾಮ ಜಗಮೆಚ್ಚುವಂತೆ ನಡೆಯಿತು. ಆಕಾಶವು ಧೂಳಿನಿಂದ ಆವೃತವಾಯಿತು. ಇಬ್ಬರೂ ವಿಜಯ ಪ್ರಾಪ್ತಿಗಾಗಿ ಬಹು ಬಗೆಯಿಂದ ಸೆಣಸಿದರು.
ಕೊಲ್ಲಿರಿ, ಪ್ರಹರಿಸಿರಿ, ಬಂಧಿಸಿರಿ, ಹೊಡೆಯಿರಿ, ಕತ್ತರಿಸಿ ಹಾಕಿ ಎಂದು ಸೇನಾನಿಗಳು ಬೊಬ್ಬೆಯನ್ನಿಟ್ಟರು. ಇನ್ನೊಂದು ಕಡೆಯಲ್ಲಿ ಕೌರವನು ದೃಷ್ಟದ್ಯುಮ್ನನೊಂದಿಗೆ ಭವರವನ್ನು ಕೊಟ್ಟು ಆತನನ್ನು ದಣಿಯುವಂತೆ ಮಾಡಿದನು. ಶಿಖಂಡಿಯು ಧನುಷ್ಮಂತರಾದ ಕೃಪಾಚಾರ್ಯ ಮತ್ತು ಕೃತವರ್ಮನೊಡನೆ ಕದನವೊಡ್ಡಿದನು. ಮಾದ್ರೇಶನೊಂದಿಗೆ ಇನ್ನೊಮ್ಮೆ ಕಲಹಕ್ಕೆ ಬಂದ ನಕುಲ ಸಹದೇವರನ್ನು ಕುರಿತು, ಮಕ್ಕಳೇ, ನಿಮಗೇಕೆ ರಣ? ನೀವು ನನ್ನಲ್ಲಿ ಹೊಯ್ದಾಡುವುದು ಕೇವಲ ಮಕ್ಕಳ ಆಟಿಕೆಯಾಗಿದೆ. ತಕ್ಷಣವೇ ಹಿಂದೆ ತೆರಳಿರಿ. ನೀವು ನನ್ನ ಸಹೋದರಿಯ ಕಂದಮ್ಮ ಆಗಿದ್ದರೂ ಮಮತೆ ತೋರಲು ಇದು ಸೂಕ್ತವಾದ ಕ್ಷೇತ್ರವಲ್ಲ. ಮಿತಿ ಮೀರಿದರೆ ನಿಮ್ಮನ್ನು ಮುಗಿಸಿ ಭೀಮಾರ್ಜುನರ ವಧೆಗೈದು ಮಾರಿಗೌತಣವನ್ನಿಕ್ಕುವೆನು ಎಂದನು. ಅನಂತರ ನಕುಲ ಸಹದೇವರನ್ನು ಗಾಯಗೊಳಿಸಿ ಪಾಂಡವ ಸೇನಾಧಿಪತಿಯಾದ ದೃಷ್ಟದ್ಯುಮ್ನನನ್ನು ಕಂಗೆಡಿಸಿ ಶಲ್ಯನು ಮುಕ್ಕಣ್ಣನಂತೆ ಕದನರಂಗದಲ್ಲಿ ಹೆಜ್ಜೆ ಇಟ್ಟನು. ಚತುರಂಗ ಬಲವನ್ನು ಮುರಿದು ಭೀಮ ಪಾರ್ಥರ ಬಿಂಕವನ್ನು ಅಡಗಿಸಿ ತಾರಕನಲ್ಲಿ ಕಾದಾಡಿದ ಗುಹನಂತೆ ಆರ್ಭಟಿಸಿ ಕುರು ದಂಡನಾಯಕನು ಗರ್ಜಿಸಿದನು. ಭೀಷ್ಮನ ಶರಸಂಧಾನ, ದ್ರೋಣನ ಶರಚಮತ್ಕೃತಿ, ಕರ್ಣನ ಸತ್ವವು ಶಲ್ಯನಲ್ಲಿ ಮೈಗೂಡಿತ್ತು. ಮುಂದಿನ ವಿಷಯ ಶಲ್ಯನೊಂದಿಗೆ ಧರ್ಮಜನ ಸಂಗ್ರಾಮ, ಶಲ್ಯವಧೆ. ಧೃತರಾಷ್ಟ್ರ, ಶ್ರೀಕೃಷ್ಣನಲ್ಲಿ ಶಲ್ಯನನ್ನು ವಧಿಸುವ ಪ್ರತಿಜ್ಞೆ ಮಾಡಿದ ಧರ್ಮರಾಯನು ಮಾದ್ರೇಶನನ್ನು ಹುಡುಕಿಕೊಂಡು ಹೊರಟನು. ಮಾದ್ರಾಧಿಪತಿಯು ಧರ್ಮಜನನ್ನು ಸಂಧಿಸಿ, ಯಮಜ, ನೀನು ಧರೆಯನ್ನು ಕಾಮಿಸಿದೆಯಾ? ಈ ಧರಿತ್ರಿ ನಿನಗೆ ದೊರಕುವುದಾದರೂ ಹೇಗೆ? ರಾಜ್ಯಲಕ್ಷ್ಮಿಯು ಸುಯೋಧನನ ಅರಸಿಯಾಗಿಯೇ ಉಳಿಯುವಳು. ನಿನ್ನ ವೃಥಾ ಇಚ್ಛೆಯು ನಿರಾಸೆಗೆ ಕಾರಣವಾಗಬಹುದೇ ಹೊರತು ಏನೂ ಪ್ರಯೋಜನವಾಗಲಾರದು. ಬದುಕುವ ಆಸೆಯಿಂದ ತ್ರಿಲೋಕ ವಿಜಯಿಯಾದ ನರನನ್ನು ಮೊರೆ ಹೋಗು. ಭೀಮನಲ್ಲಿ ದೂರಿಡು. ನನ್ನ ಅಳಿಯಂದಿರಾದ ನಕುಲ ಸಹದೇವರೇ ಬರಲಿ. ಹೆಚ್ಚೇಕೆ ಹರಿಹರಾದಿ ತ್ರಿಮೂರ್ತಿಗಳಿಂದಲೂ ನಿನ್ನನ್ನು ರಕ್ಷಿಸಲಾಗದು ಎಂದು ಬಾಣವನ್ನು ಪ್ರಯೋಗಿಸಿದನು. ಧರ್ಮಜನ ಕವಚವು ಸೀಳಲ್ಪಟ್ಟಿತು. ಶಿರದ ಸೀಸಕ ಹರಿಯಿತು. ಆದರೆ ಧರ್ಮಜನು ಸ್ವಲ್ಪವೂ ವಿಚಲಿತನಾಗದೆ ಗರ್ಜಿಸಿದನು. ಯುದ್ಧದಲ್ಲಿ ಸ್ಥಿರವಾಗಿ ನಿಲ್ಲುವುದರಿಂದಲೇ ಯುಧಿಷ್ಠಿರನೆಂದು ನಾಮಾಂಕಿತನಾಗಿದ್ದ ಆತನು ಸ್ಥೈರ್ಯಗೆಡಲಿಲ್ಲ. ಮಾವ, ನೀವು ನಮಗಾಗಿ ಹೋರಾಡಬೇಕಿತ್ತು. ಸುಯೋಧನನ ಅನ್ನವನ್ನು ಉಂಡುದಕ್ಕಾಗಿ ಕದನ ಮಗ್ನರಾಗದೆ ತಟಸ್ಥರಾಗಿ ಇರಬಹುದಿತ್ತು. ಅದನ್ನೂ ಮಾಡಲಿಲ್ಲ. ನಿಮ್ಮ ದಂಡು ನಮ್ಮಲ್ಲಿಗೆ ಬರುವಾಗ ಕೌರವನು ಅನ್ನ ಆಹಾರಗಳನ್ನು ಇತ್ತ ಎಂಬ ಒಂದೇ ಕಾರಣಕ್ಕಾಗಿ ನಮ್ಮನ್ನು ಬಡಿದು ಉರುಳಿಸಲು ಮುಂದಾಗಿರುವಿರಿ.
ನಮ್ಮ ದೇವನೂ ಭಾವನೂ ಆದ ಶ್ರೀಕೃಷ್ಣನು ಅವನ ಮಾವನಾದ ಕಂಸನನ್ನು ಕೊಂದಿರುವುದು ನಿಮ್ಮ ಸ್ಮೃತಿ ಪಟಲದಲ್ಲಿ ಇದೆ ಅಷ್ಟೇ. ಅಂತೆಯೇ ಅಧರ್ಮದ ಪಕ್ಷಪಾತಿಯಾಗಿ ಬಂದುದರಿಂದ ಇಂದು ನೀವು ನನ್ನ ಕೈಯಲ್ಲಿ ಅಸುನೀಗಲಿರುವಿರಿ ಎಂದು ಅಸ್ತ್ರಗಳನ್ನು ಹೂಡಿದನು. ಶಲ್ಯನು ಮಧ್ಯಪಥದಲ್ಲಿ ಖಂಡಿಸಿ ಹೂಂಕರಿಸಿ ಧರ್ಮಜನ ರಥಕ್ಕೆ, ಸಾರಥಿಗೆ, ಅಶ್ವಗಳಿಗೆ, ಧ್ವಜಕ್ಕೆ ಗುರಿಯಿಟ್ಟು ಪುಂಖಾನುಪುಂಖವಾಗಿ ಮಾರ್ಗಣೆಗಳನ್ನೆಸೆದನು. ಅರಿಭಯಂಕರವಾದ ಆ ಕದನದಲ್ಲಿ ಭೀಮಾರ್ಜುನ ನಕುಲ ಸಹದೇವರು ಧರ್ಮರಾಯನ ಬೆಂಗಾವಲಿಗೆ ನಿಂತರು. ಕೃಪಾ ಕೃತವರ್ಮಾದಿಗಳು ತಮ್ಮ ಸೇನಾಧಿಪತಿಯ ರಕ್ಷಣೆಗೆ ನಿಂತರು. ಆನೆಗಳು ಉರುಳಿದವು, ರಥಗಳು ಕೆಡೆದವು, ಅಶ್ವಗಳು ರಕ್ತಕಾರಿ ಸತ್ತು ಬಿದ್ದವು, ಪದಾತಿಗಳು ಕೂರ್ಗಣೆಯ ಪೆಟ್ಟನ್ನು ಸಹಿಸಿಕೊಳ್ಳಲಾರದೆ ಅಸುನೀಗಿದವು. ಧರ್ಮಜನ ಸೂತಾಶ್ವಗಳನ್ನು ಶಲ್ಯನು ಕೆಡಹಿದನು. ಗರುಡನ ನೆರಳಿಗೆ ಸರ್ಪರಾಜನು ಹೆಡೆಬಿರಿಯುವಂತೆ ಪಾಂಡವಾಗ್ರಜನು ಕಂಗೆಟ್ಟನು. ಆದರೆ ಯಮನಂದನನು ಧೃತಿಕೆಡದೆ ವೇದನೆಯನ್ನು ಸಹಿಸಿಕೊಂಡು ಕೋಪದಿಂದ ಆರ್ಭಟಿಸಿದನು. ಶಾಂತವಾದ ಸಾಗರವಾದರೂ ಪ್ರಳಯ ಕಾಲದಲ್ಲಿ ಜಗತ್ತನ್ನೇ ನುಂಗುವಂತೆ ಸ್ವಭಾವತಃ ತಣ್ಣೀರನ್ನಾದರೂ ತಣಿಸಿ ಕುಡಿಯುವ ಧರ್ಮಜನು ಜ್ವಾಲಾಮುಖಿಯಂತೆ ಭುಗಿಲೆದ್ದನು. ಪಾಂಡವರಿಂದ ಸದಾ ಪೂಜಿಸಲ್ಪಡುತ್ತಿದ್ದ ಕನಕಮಯವಾಗಿದ್ದ ರತ್ನಾದಿ ಮಣಿಗಳಿಂದ ಶೋಭಿಸುವ ವಜ್ರದಂತೆ ಪ್ರಕಾಶಮಾನವಾಗಿದ್ದ ಶಕ್ತ್ಯಾಯುಧವನ್ನು ಧರ್ಮಜನು ಕರಗಳಲ್ಲಿ ಎತ್ತಿಕೊಂಡನು. ಆ ಮಹಾಸ್ತ್ರವು ಸಾಧಾರಣವಾದುದಲ್ಲ. ಅದಕ್ಕೆ ನಿತ್ಯವೂ ಗಂಧಾದಿ ಲೇಪನ ಅರ್ಚನೆ ಆಗುತ್ತಿತ್ತು. ಆ ಶಕ್ತ್ಯಾಯುಧವು ಈಶಾನನ ಸಲುವಾಗಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿತು. ಯುಧಿಷ್ಠಿರನು ಅಷ್ಟದಿಕ್ಪಾಲಕರಿಗೆ ನಮಿಸಿ, ಇಷ್ಟ ದೇವತೆಗಳನ್ನು ಸ್ಮರಿಸಿ, ಗುರು ಹಿರಿಯರಿಗೆ ತಲೆಬಾಗಿ, ಮಾತೆ ಕುಂತಿಗೆ ವಂದಿಸಿ, ಮುರಹರನನ್ನು ಮನದಲ್ಲಿ ನೆನೆದು ಶರವನ್ನು ಅನುಸಂಧಾನ ಮಾಡಿದನು. ಹತೋಸಿ ಪಾಪಿ, ಪಾಪಿಷ್ಠನೇ, ನೀನೀಗ ಹತನಾದೆ ಎಂದು ವೈವಸ್ವತ ಸುತನು ಅಬ್ಬರಿಸಿದನು. ಆ ದಿವ್ಯ ಬಾಣದ ಉರಿಯನ್ನು ಶಲ್ಯನಿಗೆ ಸಹಿಸಲಾಗಲಿಲ್ಲ. ಅವನ ಮರ್ಮಸ್ಥಳವು ಸೀಳಲ್ಪಟ್ಟಿತು. ನಾಸಾಗ್ರದಿಂದ ರಕ್ತಕಾರಿ ತಲೆ ಒಡೆಯಿತು. ಮಹಾಕಾಯನಾದ ಶಲ್ಯರಾಜನು ಬುಗುರಿಯಂತೆ ತಿರುತಿರುಗಿ ಭೂಮಿಯ ಮೇಲೆ ಕುಸಿದನು. ಶಲ್ಯನ ಶಿರ ಉರುಳಿದುದನ್ನು ಗಮನಿಸಿ ಅವನ ಅನುಜನು ಕೆಂಡದಂತೆ ಕೆರಳಿ ಧರ್ಮರಾಜನಲ್ಲಿ ಸಂಗ್ರಾಮವನ್ನು ಕೊಟ್ಟನು. ಆದರೆ ಅದೇನೂ ಪ್ರಯೋಜನವಾಗಲಿಲ್ಲ. ಪಾಂಡವಾಗ್ರಜನ ಆರು ದಿವ್ಯಾಸ್ತ್ರಗಳು ಶತ್ರುವಿನ ರಥಾಶ್ವಗಳನ್ನು ಬೀಳಿಸಿ ಮರಣಕ್ಕೆ ಕಾರಣವಾಯಿತು. ಇಬ್ಬರೂ ಧರ್ಮಪುತ್ರನಿಂದ ಹತರಾದರು. ಕೌರವ ಪಕ್ಷದಿಂದ ಬಂದ ಕೃತವರ್ಮಾದಿಗಳಿಗೆ ಅಪಜಯವು ಕಟ್ಟಿಟ್ಟ ಗಂಟಾಯಿತು.
ಮುಂದಿನ ವಿಷಯ ಶಕುನಿ ವಧೆ. ಧೃತರಾಷ್ಟ್ರ, ತಾನೊಂದು ನೆನೆದರೆ ದೈವ ಇನ್ನೊಂದು ನೆನೆದಂತೆ ಅರಿಸೂದನನಾದ ಶಲ್ಯನ ಸಹಿತ ಭೀಷ್ಮ, ದ್ರೋಣ, ಕರ್ಣರೊಂದಿಗೆ ಮಹಾರಥಿಕರು ಪಾಂಡವರಿಂದ ನಿರ್ನಾಮ ಆದರು. ಭೀಮನು ತುಂಬಿದ ಸಂತಸದಿಂದ ಕುರುಸೇನೆಯ ಇಪ್ಪತ್ತೈದು ಸಾವಿರ ಪದಾತಿಗಳನ್ನು ಯಮಸದನಕ್ಕೆ ಅಟ್ಟಿದನು. ಯುಧಿಷ್ಠಿರನ ಶತ್ರುಗಳು ಹತರಾದರು. ದುರ್ಯೋಧನನಿಂದ ರಾಜ್ಯಶ್ರೀ ದೂರವಾದಳು. ಜಯಶ್ರೀ ಬೆನ್ನು ತೋರಿಸಿ ನಿಂತಳು. ವಿಶಾಲವಾದ ವೃಕ್ಷಗಳನ್ನು ಕಡಿಯಬೇಕಾದರೆ ಕೊಂಬೆಗಳನ್ನು ತುಂಡರಿಸುವ ಅವಶ್ಯದಂತೆ ಕೌರವನ ಸಹಾಯಕ್ಕೆ ನಿಂತ ಶಾಲ್ವರಾಜನನ್ನು ಸಾತ್ಯಕಿಯು ಕೊಂದನು. ಮದದಿಂದ ತುಂಬಿ ಪಾಂಡವ ಸೇನೆಯನ್ನು ಧೃತಿಗೆಡಿಸುತ್ತಿದ್ದ ಆತನ ಆನೆಯನ್ನು ಧೃಷ್ಟದ್ಯುಮ್ನನು ಕೊಂದನು. ಶಾಲ್ವರಾಜನ ಸಹಾಯಕ್ಕೆ ಬಂದ ಕ್ಷೇಮಧೂರ್ತಿಯನ್ನು ಸಾತ್ಯಕಿಯು, ಪಾಪಿ, ನೀನಿನ್ನು ಬದುಕಬೇಡ, ನೀವೆಲ್ಲ ಭೂಭಾರಕರು ಎನ್ನುತ್ತಾ ಉರುಳಿಸಿದನು. ಆ ಕಷ್ಟ ನಷ್ಟವನ್ನು ಸಹಿಸಲಾರದೆ ಕೌರವನಿಂದ ಕಟ್ಟಕಡೆಯ ಪ್ರಯತ್ನವಾಗಿ ಯುದ್ಧ ಪ್ರಾರಂಭಿಸಲ್ಪಟ್ಟಿತು. ಜಗಜಟ್ಟಿ ಭೀಮನನ್ನು ಹುಡುಕಿ ನಕುಲನನ್ನು ಪೌರುಷದಿಂದ ಹಿಂದಕ್ಕೆ ಅಟ್ಟಿ ರಣದಲ್ಲಿ ಎಡಹಾಯ್ದು ಸಹದೇವನನ್ನು ಧೃತಿಗೆಡಿಸಿದನು. ಧೃಷ್ಟದ್ಯುಮ್ನನನ್ನು ಹುಡಿಗಟ್ಟಿ ಕಂಗೆಡಿಸಿದನು. ಸಹಾಯಕ್ಕೆ ಬಂದ ಪಂಚದ್ರೌಪದೇಯರು ಸೋಲಿಸಲ್ಪಟ್ಟರು. ಕೌರವನ ಪಕ್ಷದಲ್ಲಿ ಏಳು ನೂರು ರಥಿಗಳ ವಧೆಯಾದರೂ ಅವನು ವ್ಯಥಿಸಲಿಲ್ಲ. ಕುತಂತ್ರಿಯಾದ ಶಕುನಿಯು ಪರಾಜಿತನಾದನು. ಶಕುನಿಯ ಮೇಲಿನ ಸೇಡನ್ನು ತಡೆಯಲಾರದೆ ಸಹದೇವನು ಅವನನ್ನು ಅಡ್ಡಗಟ್ಟಿದನು. ಖೂಳ, ನಿನ್ನ ಕುತಂತ್ರದಿಂದಾಗಿ ಕುರುಧಾರುಣಿಯು ರಕ್ತವಾರಿಧಿಯಾಯಿತು. ಮೋಸದ ದ್ಯೂತದಿಂದ ನಮ್ಮನ್ನು ಕಾಡಿಗಟ್ಟಿದೆ. ಕೌರವನ ಮನದಲ್ಲಿ ವೈರವನ್ನು ತುಂಬಿ ಸ್ವಾರ್ಥವನ್ನು ಸಾಧಿಸಿಕೊಂಡೆ. ನಿನ್ನಂತಹ ದುರಾತ್ಮರು ಕ್ಷಣಕಾಲವೂ ಬದುಕಬಾರದು ಎಂದು ಶಕುನಿಯನ್ನು ಸೀಳಿದನು. ಸದಾ ಕೌರವನ ಬೆಂಗಾವಲಿಗೆ ಬಂದಿದ್ದ ಸಂಶಪ್ತಕರ ವಂಶನಾಶವು ಅರ್ಜುನನಿಂದ ಮಾಡಲ್ಪಟ್ಟಿತು. ಕೌರವನ ಪಕ್ಷದಲ್ಲಿ ಆದ ನಷ್ಟಕ್ಕೆ ಪಾರವಿಲ್ಲ. ಆ ಪಕ್ಷವು ಬರಿದಾದ ಖಜಾನೆಯಂತಾಯಿತು. ದುರ್ಯೋಧನನು ಧೃಷ್ಟದ್ಯುಮ್ನನಿಂದ ಪರಾಜಿತನಾಗಿ ಕುದುರೆಯ ಮೇಲೇರಿ ಓಡಿದನು. ರಣರಂಗದಲ್ಲಿ ಕೌರವನು ಕಾಣೆಯಾದುದನ್ನು ಕಂಡು ಅಶ್ವತ್ಥಾಮ, ಕೃಪ, ಕೃತವರ್ಮರು ಹೆಣದ ರಾಶಿಗಳ ಮಧ್ಯದಲ್ಲಿ ಮಂದ ಹೆಜ್ಜೆಯನ್ನಿಟ್ಟು ಹುಡುಕಿದರು. ಕುರುಸೇನೆ ನೆಲಸಮವಾದುದನ್ನು ಅವರಿಂದ ಸಹಿಸಲಾಗಲಿಲ್ಲ. ಚಂದ್ರವಂಶದ ಅವನಿಪತಿಯೇ, ಉಳಿದ ವೀರರ ವಿಚಾರವನ್ನು ಬಿಡು. ನಾನೇ ಚತುರಂಗ ಬಲ ಸಹಿತವಾಗಿ ಧೃಷ್ಟದ್ಯುಮ್ನನೊಡನೆ ಯುದ್ಧ ಮಾಡಿದೆನು. ಕಾಳಗದಲ್ಲಿ ಜಯಪ್ರಾಪ್ತಿ ನನಗಾಗಲಿಲ್ಲ. ಪರಾಜಿತನಾಗಿ ನಾನು ಪಲಾಯನ ಮಾಡುತ್ತಿದ್ದಾಗ ಸಾತ್ಯಕಿಯಿಂದ ಸೆರೆ ಹಿಡಿಯಲ್ಪಟ್ಟೆನು.
ಭೀಮಾರ್ಜುನರು ನನ್ನನ್ನು ನೋಯಿಸಿದರು. ಗುರುಗಳಾದ ವೇದವ್ಯಾಸರು ಪ್ರತ್ಯಕ್ಷರಾಗಿ ಸಾತ್ಯಕಿ ಮತ್ತು ಭೀಮಾರ್ಜುನರೇ, ಈ ಸಂಜಯನನ್ನು ಬಿಟ್ಟು ಬಿಡಿ. ಇವನು ನಮ್ಮ ಶಿಷ್ಯನಾಗಿದ್ದಾನೆ. ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ಯುದ್ಧೋದ್ಯುಕ್ತನಾಗಿ ಇರಬಹುದು. ಅವನನ್ನು ಕೊಂದರೆ ಕುರುಡ ರಾಜನಿಗೆ ಕಣ್ಣಿನಂತೆ ಇರುವವರು ಯಾರು? ಈತನು ಉತ್ತಮ ಗುಣವಂತ, ಆದ್ದರಿಂದ ಅವನನ್ನು ನೋಯಿಸದಿರಿ ಎಂದನು. ಕೋಪೋದ್ರಿಕ್ತನಾದ ಭೀಮನು ಕೌರವಾನ್ವಯವನ್ನು ಸುಟ್ಟು ನಿರ್ಮೂಲನ ಮಾಡುವ ಬಲವತ್ತರವಾದ ಇಚ್ಛೆಯಿಂದ ರಣಭೀಮನಾಗಿ ದುರ್ಮರ್ಷಣ, ಚಿತ್ರಾಂಗ, ಚೈತ್ರ, ಭೂರಿಬಲ, ರವಿ, ಜಯತ್ಸೇನ, ಸುಜಾತ, ದುರ್ವಿಷಹ, ದುರ್ವಿಮೋಚನ, ದುಷ್ಟದರ್ಶನ, ಶ್ರುತವಾನ್ ಮತ್ತು ಸುದರ್ಶನರನ್ನು ವೃಕ್ಷದಿಂದ ಹಣ್ಣನ್ನು ಉದುರಿಸುವಂತೆ ಸಲೀಲವಾಗಿ ವಧಿಸಿದನು. ಇನ್ನೊಂದು ಕಡೆಯಿಂದ ಸತ್ಯಕರ್ಮ, ಸತ್ಯೇಶ ಮತ್ತು ಸುಶರ್ಮರು ಸಂಹರಿಸಲ್ಪಟ್ಟರು. ಅಲ್ಲಿಗೆ ಕೌರವ ಸೈನ್ಯ ಸಂಪೂರ್ಣವಾಗಿ ನಾಶವಾಯಿತು. ಅಶ್ವಾರೋಹಿಯಾಗಿ ಹೋದ ದುರ್ಯೋಧನನ ಸುಳಿವು ಸಿಗಲಿಲ್ಲ. ನಾನು ಶಿಬಿರದಲ್ಲಿದ್ದ ರಾಜಮಹಿಷಿಯರೊಂದಿಗೆ ಅರಮನೆಯನ್ನು ಸೇರಿಕೊಂಡೆನು. ಅಂಧನೃಪಾಲನಿಗೆ ವೇಶ್ಯಾಪುತ್ರನಾಗಿ ಹುಟ್ಟಿದ್ದ ಯುಯುತ್ಸುವು ಮುಖ ತಗ್ಗಿಸಿ ಶೋಕಿಸುತ್ತಾ ಅರಮನೆಯನ್ನು ಸೇರಿಕೊಂಡನು. ವಿದುರನು ಅವನನ್ನು ತಬ್ಬಿಕೊಂಡು, ಕುಮಾರ, ನನ್ನ ಸಲಹೆಯನ್ನು ಕಡೆಗಣಿಸಿ ಭಾರತ ಯುದ್ಧವು ಜರುಗಿ ಕೌರವ ಸೇನಾ ವಾಹಿನಿಯನ್ನು ಕೊಚ್ಚಿಕೊಂಡು ಹೋಯಿತು. ಗಾಂಧಾರಿಯ ಪುತ್ರರು ಮಡಿದರು. ಗತಲೋಚನ ಪುತ್ರನಾಗಿ ನೀನೊಬ್ಬನೇ ಉಳಿದಿರುವೆ. ಕಣ್ಣಿಲ್ಲದ ದೊರೆಗೆ ನೀನು ಊರುಗೋಲು ಮತ್ತು ಆಧಾರಸ್ತಂಭವಾಗಿರುವೆ. ಈ ಅರಮನೆಯಲ್ಲಿ ಇದ್ದುಕೊಂಡು ಬಾಳಿ ಬೆಳಗು ಎಂದು ಧಾರಾಕಾರವಾಗಿ ಕಣ್ಣೀರು ಸುರಿಸಿದನು. ರಾಜಗೃಹದಲ್ಲಿ ಎಲ್ಲೆಲ್ಲಿಯೂ ಗೋಳು ಕೇಳುತ್ತಿತ್ತು. ಎಲ್ಲಿಯೂ ಸ್ಮಶಾನ ಮೌನವಿತ್ತು. ಸೇವಕರು ಮೂಲೆ ಮೂಲೆಯಲ್ಲಿದ್ದು ಕಣ್ಣೀರ ಕೋಡಿಯನ್ನು ಹರಿಸಿದರು. ಮಂಗಳವಾದ್ಯ ಘೋಷಗಳಿಂದ, ವಿಪ್ರೋತ್ತಮರ ವೇದ ಪಠಣದಿಂದ, ಯಾಗಯಜ್ಞಾದಿ ಸತ್ಕರ್ಮಗಳಿಂದ ವಿಜೃಂಭಿಸುತ್ತಿದ್ದ ರಾಜಗೃಹವು ವ್ಯಸನದ ಸ್ಮಶಾನವಾಯಿತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.